Hi friends, welcome to our channel Vaishu Putta Kutumba vlog. Friends, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದಿ ನೋಡ್ರಿ. ನೀವು ಆರಾಮದಿರಿ ಅಂತ ತಿಳ್ಕೊಂಡೇನಿ ರೀ. ಫ್ರೆಂಡ್ಸ್, ಈಗ ಸಾಯಂಕಾಲ ಮಳೆ ಬಿದ್ದ ಹೋಗೈತೆ ನೋಡ್ರಿ. ಶ್ರೀಹಾನ ಬರೋ ಟೈಮ್ ಆಗೈತಿ. ಇನ್ನೂ 3:30 ಆಗೈತೆ ರೀ, ಇನ್ನೂ 4 ಗಂಟೆ ಆಗಿಲ್ಲ. ಒಂದು ಸಲ ಮಳೆ ಬಿದ್ದು ಹೋಗೈತಿ, ಮತ್ತು ಒಂದು ಸ್ವಲ್ಪ ಬಿಸಿಲು ಬಿದ್ದೈತಿ. ಎಲ್ಲ ನಮ್ಮ ಈ ಕಡೆ ರೋಡ್ ಮೇಲೆಲ್ಲ ಫುಲ್ ಹಚ್ಚ ಹಸಿರು ಐತಿ ನೋಡ್ರಿ. ಮತ್ತು ಈ ಕಡೆ ಎಲ್ಲ ಸ್ವಲ್ಪ ಗುಡ್ಡ ಐತ್ರಿ, ಭಾಳ ಅಂದ್ರೆ ಸ್ವಲ್ಪ ಅಲ್ರಿ, ಭಾಳ ಗುಡ್ಡ ಐತಿ. ಈ ಕಡೆ ನಮ್ಮ ಊರ ಲಾಸ್ಟ್ ಆಗ್ತೈತಿ, ಆಮೇಲೆ ಇನ್ನೊಂದು ಊರು ಐತ್ರಿ. ಒಂದು 5-5 ಕಿಲೋ ಡಿಫ್ರೆನ್ಸ್ ಒಂದೊಂದು ಹಳ್ಳಿ ಅದಾವೆ ರೀ. ಭಾಳ ದೂರ ದೂರ ಹಳ್ಳಿ ಅದಾವೆ, ಮತ್ತು ಎಲ್ಲ ಗುಡ್ಡ ಐತೆ ನೋಡ್ರಿ. ಈ ಕಡೆ ಎಲ್ಲ ನೋಡೋಕೆ ಹಚ್ಚ ಹಸಿರು ಚಂದ ಅನಿಸ್ತೈತಿ. ಈ ಒಂದು ಸಲ ಮಳೆ ಬಿದ್ದು ಹೋಗೈತೆ ಅಂದ್ಕೂಡ್ಲೆ ಮತ್ತು ತಂಪ ಬಿಸಿಲು ತಂಪ ಬಿಸಿಲು ಹಿಂಗೆ ಆಕತೈತಿ. ಫ್ರೆಂಡ್ಸ, ಎಲ್ಲರದು ದಿನ ಒಂದೊಂದು ಥರ ಇರಂಗಿಲ್ಲ ನೋಡಿರಿ. ಒಂದೊಂದು ಥರ ಬೇಜಾರು, ಒಂದೊಂದು ದಿನ ಬೇಜಾರಾಗ್ತೈತಿ, ಒಂದೊಂದು ದಿನ ಖುಷಿ ಇರ್ತೈತಿ, ಒಂದೊಂದು ಸಲ ಹೆಲ್ತ್ ಪ್ರಾಬ್ಲಮ್ ಇರ್ತೈತಿ. ಈ ಥರ ಎಲ್ಲರದು ಇದ್ದೇ ಇರ್ತೈತಿ ರೀ. ಇದು ಒಂದೇ ಥರ ಖುಷಿನೇ ಇರ್ತೈತಿ, ಒಂದೇ ಥರ ದುಃಖ ಇರ್ತೈತಿ ಅಂತ ಯಾರಿಗೂ ಹೇಳೋಕ್ಕಾಗಂಗಿಲ್ಲ. ಫ್ರೆಂಡ್ಸ್, ನಮ್ಗೆ ಇಷ್ಟು ಒಂದೊಂದು ಸಲ ಇದಾಗ್ತೈತೆ ಅಂದ್ರೆ ಒಂದೊಂದು ಸಲ ಹೆಲ್ತ್ ಪ್ರಾಬ್ಲಮ್ಮ ಲೇಡೀಸ್ಗಂತೂ ಭಾಳ ಆಗ್ತಾವೆ ರೀ ಹೆಲ್ತ್ ಪ್ರಾಬ್ಲಮ್ಮ. ಸೊ ಫ್ರೆಂಡ್ಸ್, ಇವತ್ತಂತೂ ಭಾಳ ಆರಾಮಿರಕ್ಕಿಲ್ಲ. ಅದಕ್ಕೆ ನಾನು ಬೆಳಗ್ಗೆನ ಶ್ರೀಹಾನ್ಗೆ ಚಪಾತಿ ಮತ್ತು ಮೆತ್ತಿ ಭಾಜಿ ಅಷ್ಟೇ ಡಬ್ಬಿ ಕಟ್ಟಿ ಕೊಟ್ಟಿದ್ದೆ ನೋಡಿರಿ. ಎಳಕಾಗಿ ಗೊತ್ತಾಗಿತ್ತು. ಆದ್ರೂ ಮುಂಜಾನೆ ಅವಂಗೆ ಬೇಕಲ್ರಿ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಒಗ್ಗರಣೆ ಅದು ಮಾಡ್ಬೇಕಂದ್ರೆ ನಾವು ಒಗ್ಗರಣೆ ಇಷ್ಟಪಟ್ಟು ತಿನ್ನಂಗಿಲ್ಲ, ಚಪಾತಿ ಅದು ತಿಂತಾನೆ ರೀ ಅವ. ಅದಕ್ಕೆ ಮತ್ತು ಚಪಾತಿ ಕೊಟ್ಟು ಕಳ್ಸಿದ್ನಿ ರೀ ಅವಂಗೆ. ಮತ್ತು ಮಧ್ಯಾಹ್ನ ಊಟಕ್ಕಂತೂ ನಾನು ಏನೂ ಅಡುಗೆ ಮಾಡಿರಲಿಲ್ಲ ರೀ, ಯಾಕಂದ್ರೆ ನನಗೆ ಹೊಟ್ಟೆ ಎದ್ದು ಮಾಡ್ಬೇಕಂತ ಅನ್ಸಕ್ಕಿಲ್ಲ, ಮತ್ತು ಏನೂ ಮಾಡಿರಲಿಲ್ಲ ರೀ ನಾನು. ಸನಿಕಗೌಡ ಡ್ಯಾಡಿನೂ ಅವರು ಊಟಕ್ಕೆ ಬಂದಿರಲಿಲ್ಲ ರೀ. ಇನ್ನೂ 4 ಗಂಟೆ ಆದರೂ ಇನ್ನೂ ಊಟಕ್ಕೆ ಬಂದಿಲ್ಲ. ಈಗ ಶ್ರೇಯಾನ ಬರೋ ಟೈಮ್ ಆಗೈತಿ, ಅದಕ್ಕೆ ನಾನು ಶ್ರೇಯಾನ್ಗೆ ಕರ್ಕೊಂಡು ಬರ್ಬೇಕಂತ ಹೊಂಟೇನಿ ನೋಡಿರಿ. ನಿನ್ನೆ ಭಾಳ ಟೈಮ್ ಮಾಡಿ ಬಂದಿತ್ತು ರೀ ಬಸ್. 4:30 ಆದ್ರೆ 5 ಓ ಕ್ಲಾಕಿಗೆ ಬಂದಿತ್ತು ರೀ. ನಾನಂತೂ ಫುಲ್ ಹೆದರಿದ್ನಿ ನೋಡಿರಿ, ಯಾಕೆ ಬರಲಿಲ್ಲ ಇನ್ನೂ ಬಸ್ ಅಂಥೇಳಿ. ಅವರ ಒಂದು ಬೇರೆ ಹಳ್ಳಿಗೆ ಹೋಗಿದ್ರಂತ ಬಸ್ನವ್ರ, ಅದಕ್ಕೆ ಮತ್ತು ಸ್ವಲ್ಪ ಟೈಮ್ ಆತು ರೀ. ಈಗ ಶ್ರೀಹಾನ್ ಬರ್ತಾನೆ ರೀ, ನೋಡಾಕತ್ತೀನಿ ರೀ ನಾನು. ಈಗೆಲ್ಲ ನೋಡಿರಿ, ಸ್ವಲ್ಪ ಇನ್ನೂ ಬರೋದ ಟೈಮ್ ಐತಿ, 4 ಗಂಟೆ ಆಗೈತಿ, ಆದ್ರೂ ಇನ್ನೂ ಯಾಕೆ ಬಂದಿಲ್ಲ. ಶ್ರೀಹಾನ್ ನೋಡಿರಿ, ಮೊದಲು ಇಲ್ಲಿ ಅಂಗನವಾಡಿಗೆ ಹೋಗ್ತಿದ್ರಿ, ಈಗ ಅವ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಅಡ್ಮಿಷನ್ ಮಾಡೇವ್ರಿ ಅವಂಗ. ನಂದಗಡಕ್ಕೆ ನಮ್ಮ ಊರಿಂದ ಒಂದು 5 ಕಿಲೋಮೀಟ್ರ್ ದೂರ ದೂರ ಐತ್ರಿ. ಅವಂಗ ಬಸ್ ಐತ್ರಿ ಸ್ಕೂಲ್ದು, ಹೋಗೋದು ಬರೋದು ಬಸ್ಸಿಗೆ ಮಾಡ್ತಾನೆ ರೀ ಅವ. ಸ್ಕೂಲ್ ಬಸ್ ಅಂತೂ ಈಗ ಬರಾಕ ಬಂತು ನೋಡಿರಿ. ಈಗ ಹಸದು ಬಂದಿರ್ತಾನೆ ರೀ ಅವ. ಏನೂ ಮಧ್ಯಾಹ್ನ ನೆಟ್ಟಗೆ ಒಂದು ತಿಂದ್ರೆ ತಿಂದಿರ್ತಾನೆ ರೀ ಡಬ್ಬಿ, ಒಂದೊಂದು ಸಲ ತಿಂದಿರಂಗಿಲ್ಲ.
ಏ ನಾಚ್ಬೇಡ, ಹಾಯ್ ಮಾಡು.
ಹ್ಞೂ,
ಶೇಂಗಾ ಉಂಡಿ ಅಟ್ಟ ಬೇಕು ನಂಗೆ.
ಶೇಂಗಾ ಉಂಡೆ ಎಷ್ಟು ಬೇಕು?
ದಿನ ದಿನ ಶೇಂಗಾ ಉಂಡಿ.
ದಿನ ದಿನ ಶೇಂಗಾ ಉಂಡೆ ಬೇಕು? ಹಾಂ.
ಶೇಂಗಾ ಉಂಡಿನ ಬೇಕು.
ನಿಂಗೆ ಶೇಂಗಾ ಉಂಡೆ ಇಷ್ಟ? ಹಾಂ ಹಾಂ, ಆಯ್ತು ತಗೋ.
ಬರೇ ಬರೇ ಶೇಂಗಾ ಉಂಡಿ ಬೇಕು ನಂಗೆ.
ಹಾಂ, ಬರೇ ಬರೇ ಶೇಂಗಾ ಉಂಡೆ ಬೇಕಾ? ಹಾಂ, ಇಲ್ಲಿ ನೋಡಂಗಾರ ನೀ ನೋಡು. ಏನು ಬೇಕು ನಿಂಗೆ? ಹಾಯ್. ನಾನು ಆರಾಮಿಲ್ಲ ಅಂಥೇಳಿ ಮನ್ಕೊಂಡ ಎದ್ದ ಹೋಗಿದ್ನಿ ನೋಡಿರಿ. ಮುಖ ಎಲ್ಲ ಸ್ವಲ್ಪ ಇದು ಸ್ವೆಲ್ಲಿಂಗ್ ಬಂದೈತೆ ರೀ. ಯಾಕಂದ್ರೆ ಆರಾಮಿಲ್ಲ. ಒಂದು ಮುಂಜಾನೆ 9 ಗಂಟೆಗೆ ಮಕ್ಕೊಂದಾಕಿ ಮಧ್ಯಾಹ್ನ 1 ಆದ್ರೂ ನಾನು ಒಟ್ಟು ಏಳಕ್ಕಾವತ್ತಿಗೆ ಅಂತೇಳಿ ಮನ್ಕೊಂಡೆ ಬಿಟ್ಟಿದ್ನಿ ರೀ. ಊಟನೂ ಏನೂ ಮಾಡಲಿಲ್ಲ ನಾನು. ಶ್ರೀಹಾನ್ಗೂ ಡ್ಯಾಡಿ ಬಂದ್ರೆ ಆಮೇಲೆ ಶ್ರೀಹಾನ ನಾನು ಒಂದು ರೌಂಡ್ ಡ್ಯಾಡಿ ಜೊತೆ ಹೋಗಿ ಬರ್ತೇನೆ ಅಂತೇಳಿ ಹೋದ್ ನೋಡಿರಿ ಫ್ರೆಂಡ್ಸ. ಈಗ ನೋಡ್ಬೇಕು ರೀ, ಅವ ಡಬ್ಬಿ ತಿಂದಾನೋ ಇಲ್ಲೋ. ನನ್ನ ಕಡೆ ಕೊಟ್ಟ ಓಡಿ ಹೋಗ್ಬಿಟ್ಟವ. ಇಷ್ಟ ನಾನು ಅರಿವು ಮಾಡ್ಸತ್ತಿದ್ನಿ ರೀ. ಮತ್ತು ಬಸ್ ಬರ್ತೈತೆ ಅಂತೇಳಿ ಹೋದ್ನಿ ನೋಡಿರಿ ಫ್ರೆಂಡ್ಸು. ಅಕ್ಕಿ ತೊಗೊಂಡು ಬಂದಾರಿ, ಗೌಟಿ ಅಕ್ಕಿ. ಹಳ್ಳಿ ಒಳಗೆ ಗಿರಣಿ ಒಳಗೆ ಸಿಗ್ತಾವ್ರಿ ಇವ. ಈ ಕಡೆ ಹೆಚ್ಚು ನಮ್ಮೂರ ಕಡೆ ಬೆಳೆ ಅಂದ್ರೆ ಅಕ್ಕಿನೇ ಬೆಳಿತಾರೋ. ಸ್ವಲ್ಪ ಅಕ್ಕಿ ಇವ 30 ರುಪೀಸ್ ಕೆಜಿ ನೋಡಿರಿ. ಚಲೋ ಅದಾವ್ರಿ ಅಕ್ಕಿ, ಕ್ಲೀನ್ ಅದಾವು, ಇನ್ನು ಭಾಳ ಏನು ಕಸ ಇಲ್ಲ. ಈಗ ಇವನ್ನ ಕಂಟಿನ್ಯೂ ಹಾಕು ಅಂಥೇಳಿ ತೊಗೊಂಡು ಬಂದಾರಿ. ಶ್ರೀಹಾನ್ಗೂ ಚಲೋ ಆಗ್ತೈತೆ ರೀ ಇದು, ಮಿದು ಅನ್ನ ಆಗ್ತೈತೆ ರೀ, ಮತ್ತು ಹೆಲ್ತಿಗೂ ಚಲೋ ಇರ್ತೈತೆ ರೀ, ಮತ್ತು ಟೇಸ್ಟು ಆಗಿರ್ತೈತೆ ರೀ ಇದು ಅನ್ನ. ಅದಕ್ಕೆ ಇದನ್ನ ಕ್ಲೀನ್ ಮಾಡಿ ದಿನ ದಿನ ಹಾಕಂತೇಳಿ ತೊಗೊಂಡು ಬಂದಾರ ನೋಡಿರಿ. ಇವ 10 ಕೆಜಿ ಏನೋ ಅದಾವೆ ರೀ. ಇವನ್ನ ಹಸಿರು ಮಾಡ್ಬೇಕು ರೀ ಈಗ. ಭಾಳ ಏನಷ್ಟು ಇದು ಇಲ್ರಿ, ಕಸ ಏನಿಲ್ಲ, ಕ್ಲೀನ್ ಅದಾವೆ ರೀ, ಏನು ಅಡ್ಡಿ ಇಲ್ರಿ. ಇಲ್ಲಾರ ಒಂದೊಂದು ಸಲ ಭಾಳ ಕಸ ಇದ್ದಿರ್ತೈತೆ ರೀ ಅಕ್ಕಿ ಒಳಗೆ, ಕ್ಲೀನ್ ಮಾಡೋಕಂದ್ರೂ ಭಾಳ ಬೇಸ್ರ ಬಂದಿರ್ತೈತೆ ರೀ. ಇವಿಷ್ಟು ಅಕ್ಕಿ ನಾನು ನೈಟ ತೆಗೆದಿಟ್ಟೇನಿ ರೀ. ನೈಟ್ ಅಕ್ಕಿ ಇದನ್ನ ಅನ್ನ ಮಾಡಿ ನೋಡಬೇಕು ಯಾವ ಥರ ಟೇಸ್ಟ್ ಆಗ್ತೈತೆ ಅಂತ ಹೇಳಿ. ನಮ್ಮ ಸನಿಕಗಳ ಡ್ಯಾಡಿನೂ ಇದೇ ಥರ ಅನ್ನ ಇಷ್ಟಪಡ್ತಾರೆ. ಅವ್ರಿಗೆ ಮೆದು ಅನ್ನ ಅಂದ್ರೆ ಭಾಳ ಇಷ್ಟ. ಶ್ರೀಹಾನ್ದ ದಿನ ಸ್ಕೂಲಿಂದ ಬಂದ ಕೂಡ ಡಬ್ಬಿ ನಾನು ಮೊದಲು ಚೆಕ್ ಮಾಡೋದಂದ್ರೆ ಡಬ್ಬಿನ ರೀ. ಯಾಕಂದ್ರೆ ಒಂದೊಂದು ಸಲ ಡಬ್ಬಿ ತಿಂದಿರ್ತಾನೋ, ಒಂದೊಂದು ಸಲ ತಿಂದಿರಂಗಿಲ್ಲ ನೋಡಿರಿ. ಇವತ್ತಂತೂ ಆ್ಯಪಲ್ ಹಂಗೆ ತೊಗೊಂಡ್ಬಂದಾನು. ಅದಕ್ಕೆ ಅನ್ನತ್ತಿದ್ರಿ ಅವ, ನನಗೆ ಶೇಂಗಾ ಲಡ್ಡು ಬೇಕು ಮಮ್ಮಿ, ನೀವು ಕೊಟ್ಟಿಲ್ಲ ಅಂಥೇಳಿ. ಮತ್ತು ಚಪಾತಿ ಮತ್ತು ಮೇಥಿ ಭಾಜಿ ಕೊಟ್ಟು ಕಳ್ಸಿದ್ನಿ ರೀ. ಚಪಾತಿ ದಿನ 2 ಕೊಟ್ಟು ಕಳ್ಸಿರ್ತೇನೆ ರೀ. ಅವ 2 ಟೈಮ್ ಅವ್ರಿಗೆ ನಾಷ್ಟಾಕ್ಕೆ ಒಂದು ಸಲ ಬಿಡ್ತಾರೆ, ಊಟಕ್ಕೆ ಒಂದು ಸಲ ಬಿಡ್ತಾರೆ ಅವಂಗೆ. ಮತ್ತು ಈಗ ಏನು ಮಾಡಿದ ನೋಡ್ಬೇಕು ರೀ, ಚಪಾತಿ ತಿಂದಾನೋ ಇಲ್ಲೋ ಅಂಥೇಳಿ. ಮೆಥಿ ಭಾಜಿ ಆದ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ ರೀ ಅವ. ಮತ್ತು ಯಾವುದೋ ಹೆಚ್ಚು ಭಾಜಿ ಅದು ಯಾವುದು ತಿನ್ನಂಗಿಲ್ಲ. ಚಪಾತಿ ಒಂದು ತಿಂದ ನೋಡಿರಿ, ಒಂದು ವಾಪಸ್ ನಾನು ಆ್ಯಪಲ್ಲು ಹಂಗೆ ತೊಗೊಂಬಂದಾನ ರೀ. ಮತ್ತು ಇವಷ್ಟು ಅರ್ವಿ ಮಡ್ಸಿ ಹೋಯ್ತು ನೋಡಿರಿ, ಅರ್ವಿ ಹಂಗೆ ಬಿಟ್ಟು ಹೋಗ್ಬಿಟ್ನಿ. ಇವಷ್ಟು ಅರ್ವಿ ತೆಗೆದಿಟ್ಟ ಶ್ರೀಹಾನ್ಗೆ ಕಾರ್ನ್ ಕುದಿಯಕ್ಕೆ ಹಾಕಿದ್ನಿ ರೀ. ಎರಡು ಕಾರ್ನ್ ಕುದಿಯಕ್ಕೆ ಹಾಕಿದ್ನಿ. ನಾನು ಶ್ರೀಹಾನ್ಗೂ ಡ್ಯಾಡಿ ತಿಂದು ರೀ ಒಂದು ಅರ್ಧ ಅರ್ಧ ಪೀಸ. ಮತ್ತು ಅನ್ನ ಮತ್ತು ಆಮ್ಲೆಟು ಮಾಡ್ಯಾನ ಅವ, ಅನ್ನದು ಊಟ ಮಾಡ್ತಾನೇನೋ ಅಂಥೇಳಿ. ಈಗ ಅವ್ನ್ಗೆ ಊಟ ಕೊಡ್ಬೇಕು ನೋಡಿರಿ.
ಫ್ರೆಂಡ್ಸ್, ಒಂದೊಂದು ಸಲ ಹೆಲ್ತ್ ಅಪ್ಸೆಟ್ ಆತಂದ್ರೆ ನಾವು ಏನು ಮಾಡಬೇಕು ಏನಿಲ್ಲ ಏನೂ ತಿಳಿಯಂಗಿಲ್ಲ ರೀ. ಭಾಳ ಬೇಜಾರಾಗ್ತೈತಿ. ಅದ್ರೊಳಗೆ ದವಾಖಾನೆಗೆ ಹೋಗಿ ಬರೀ ಗುಳ್ಗೆ ತಿನ್ಬೇಕಂದ್ರೆ ದೊಡ್ಡ ದೊಡ್ಡ ತ್ರಾಸು ಬರ್ತೈತಿ ನೋಡಿರಿ. ಬರೀ ಗುಳ್ಗೆ ಗುಳ್ಗೆ ತಿನ್ಬೇಕಂತಂದ್ರೆ ಬೇಜಾರು ಬರ್ತೈತಿ. ಅದಕ್ಕೆ ಮನೆಯೊಳಗೆ ಗುಳ್ಗೆ ಇದ್ದವು ರೀ, ತೊಗೊಂಡು ಮನ್ಕೊಂಡು ಬಿಟ್ಟಿದ್ದೆ ರೀ ನಾನು. ಊಟ ಮಾಡಿರಲಿಲ್ಲ. ಕಾರ್ನ್ ಅಷ್ಟ ತಿಂದು ಚಾ ಅಷ್ಟು ಕುಡ್ದು ಬಿಟ್ಬಿಟ್ನಿ ನೋಡಿರಿ. ಈಗ ಸಾಯಂಕಾಲ ನೈಟ ಮೀನು ತೊಗೊಂಡು ಬಂದವರು. ಫಸ್ಟ್ ಟೈಮ್ ಈಗ ಈ ಸೀಸನ್ ಚಾಲು ನೋಡಿರಿ ಮೀನದ್ದು. ಫಸ್ಟ್ ತಿನ್ನಾಕತ್ತೀವಿ ರೀ ನಾವು. ಫಸ್ಟ್ ಅಂದ್ರೆ ಹಾಂ ರೀ, ಒಟ್ಟು ತಿಂದಿರಲಿಲ್ಲ, ಒಂದು 5-6 ತಿಂಗಳು ಆತೇನ್ರಿ ತಿಂದಿರಲಿಲ್ಲ. ಈಗ ಸ್ಟಾರ್ಟಿಂಗ್ ಅಂದ್ಗಳು ಇವತ್ತು ತಿನ್ನಾಕತ್ತೀವಿ. ಮೀನು ತೊಗೊಂಬಂದಾರಿ, ಬ್ಯಾಳಿ ಸಾರು ಐತಿ, ಮತ್ತು ಅನ್ನನೂ ಮಧ್ಯಾಹ್ನ ಮಾಡಿದ್ನಿ ನೋಡಿರಿ, ಅನ್ನನೂ ಭಾಳ ಐತಿ. ಇದಕ್ಕೆ ಮೀನಿಗೆ ನಾನು ಅರಶಿನ, ಖಾರ, ಉಪ್ಪು ಮತ್ತು ಲಿಂಬು ರಸ ಅಷ್ಟು ಹಾಕಿ ಮತ್ತು ರವೆ ಹಚ್ಚಿ ಡೀಪ್ ಫ್ರೈ ಮಾಡಿದೆ ನೋಡಿರಿ. ಮತ್ತು ಬ್ಯಾಳಿ ಸಾರು ಜೊತೆ ಮೀನು ಫ್ರೈ ಭಾಳ ಕಾಂಬಿನೇಷನ್ ಭಾಳ ಚಂದ ಅನಿಸ್ತೈತೆ ರೀ. ಒಂದು ವೇಳೆ ಸಾರು ಇರಲಿ, ಬೇಳೆ ಸಾರು ಇತ್ತಂದ್ರೆ ಫ್ರೈ ಮಸ್ತ್ ಹತ್ತವು. ಇದಕ್ಕೆ ನಮ್ಮ ಮೀನು ಸಾರು ಬೇಕಂತೇನಿಲ್ಲ, ಬೇಳೆ ಸಾರು ಜೊತೆ ಭಾಳ ಟೇಸ್ಟಿನ ಹತ್ತೈತೆ ರೀ. ಮೀನು ಫ್ರೈ ಅಂತೂ ಆತು ನೋಡಿರಿ. ಇದಿಷ್ಟಿತ್ತು ಇವತ್ತಿನ ವ್ಲಾಗ. ವ್ಲಾಗ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಒಂದು ಪ್ಲೀಸ ಲೈಕ್ ಮಾಡಿರಿ, ಪ್ಲೀಸ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ನಿಮ್ಮ ಸಪೋರ್ಟ ಭಾಳ ಇಂಪಾರ್ಟೆಂಟ್ ಐತಿ. ನಿಮ್ಗೆ ಇಷ್ಟ ಆದ್ರೆ ಸ್ವಲ್ಪ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ ಮತ್ತು ಒಂದು ಲೈಕ್ ಕೊಡೋದಂತೂ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂದು ಚಾನಲ್ ನೋಡಿರಿ. ಮೇಲೆ ನನ್ನ ಚಾನಲ್ ಕಡೆ ಸಬ್ಸ್ಕ್ರೈಬ್ ಬಟನ್ ಬರ್ತೈತಿ, ಅಲ್ಲಿ ಕ್ಲಿಕ್ ಮಾಡಿರಿ. Thank you, thank you.